Lakshmi Nivasa. Lakshmi Nivasa ಸೀರಿಯಲ್ನಲ್ಲಿ ಸದ್ಯ ಜಾನು ಪರಿಸ್ಥಿತಿ ಯಾರಿಗೂ ಬೇಡ. ಒಂದೇನಪ್ಪ ಅಂತಂದ್ರೆ ಜಾನು ಪರಿಸ್ಥಿತಿಗೆ ನೋಡುಗರೆಲ್ಲ ಮರುಕ ವ್ಯಕ್ತಪಡಿಸ್ತಾ ಇದ್ರೆ ಸದ್ಯ ಜಾನುಗೆ ಮಾತ್ರ ತನ್ನ ಪರಿಸ್ಥಿತಿ ಏನು ಅನ್ನೋದು ಇನ್ನೂ ಪೂರ್ತಿಯಾಗಿ ಅರ್ಥವಾಗಿಲ್ಲ. ಆದರೆ ಯಾವಾಗ ಪಾರ್ಟಿಯಲ್ಲಿ ಜಾನು ಹಾಡು ಹಾಡ್ತಾಳೆ, ಆ ಹಾಡನ್ನ ಎಲ್ಲರೂ ಹಾಡಿ ಹೊಗಳ್ತಾರೆ. ಅದಾದ ನಂತರದಲ್ಲಿ ಮನೆಗೆ ಬಂದು ಜಯಂತ್ ಮಧ್ಯರಾತ್ರಿ ಎದ್ದು ಜಾನು ಕೈಲಿ ಮತ್ತೆ ಹಾಡು ಹಾಡಿಸ್ತಾನೆ. ಬೆಳಗಾಗಿ ಎದ್ದ ಮೇಲೆ ಪಾರ್ಟಿಯಲ್ಲಿ ನೀವು ಹಾಡು ಹಾಡಿದ್ದು ಸರಿಯಲ್ಲ, ನಿಮ್ಮ ಹಾಡು ನೀವು ನನಗೆ ಮಾತ್ರ ಸ್ವಂತ, ನೀವು ನನ್ನನ್ನು ಕೇಳದೆ ಪಾರ್ಟಿಯಲ್ಲಿ ಹಾಡಬಾರ್ದು, ನೀವು ಹಾಡಿದ್ದು ಇನ್ಯಾರನ್ನೋ ಖುಷಿ ಪಡಿಸ್ತಾ ಇತ್ತು, ಅದು ಸರಿಯಲ್ಲ ಅಂತ ಮಾತನಾಡ್ತಾರೆ. ಈ ಮಾತು, ಈ ವರ್ತನೆ ಜಾನುಗೆ ಸ್ವಲ್ಪ ಬೇರೆ ರೀತಿಯಾಗಿ ಅನ್ಸುತ್ತೆ ಮತ್ತೆ ಜಯಂತ್ ಬಿಹೇವಿಯರ್ ಬಗ್ಗೆ ಸಣ್ಣ ಮಟ್ಟಿಗಿನ ಅನುಮಾನವನ್ನ ಕೂಡ ಸೃಷ್ಟಿ ಮಾಡುತ್ತೆ. ಇದಾದ ನಂತರದಲ್ಲಿ ಹೆಜ್ಜೆ ಹೆಜ್ಜೆಗೂ ಜಾನುನನ್ನ ಕಟ್ಟಿಹಾಕುವಂಥ ಒಂದು ಪ್ರಯತ್ನವನ್ನ ಜಯಂತ್ ಮಾಡ್ತಾನೆ. ಅಷ್ಟು ಮಾತ್ರವಲ್ಲ, ಇನ್ಫ್ಯಾಕ್ಟ್ ಹೆಜ್ಜೆ ಹೆಜ್ಜೆಗೂ ಜಾನು ಮೇಲೆ ಅನುಮಾನವನ್ನ ವ್ಯಕ್ತಪಡಿಸ್ತಾನೆ. ಈಗ ಜಾನುಗೆ ಗೊತ್ತಿಲ್ಲದ ರೀತಿಯಲ್ಲಿ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇರುವಂತಹ ಜಯಂತ ದಿನೇ ದಿನೇ ಜಾನುಗೆ ಗೊತ್ತಾಗುವ ರೀತಿಯಲ್ಲಿ ಅನುಮಾನವನ್ನ ವ್ಯಕ್ತಪಡಿಸ್ತಾನೆ. ಜಯಂತ್ನ ಈ ಅತಿಯಾದ ಪ್ರೀತಿ, ಅತಿಯಾದ ಕೇರಿಂಗ್ ಮತ್ತು ಅತಿಯಾದ ಅನುಮಾನವೇ ಜಾನುಗೆ ಉರುಳಾಗಿ ಪರಿಣಮಿಸುತ್ತೆ. ಅಷ್ಟು ಮಾತ್ರವಲ್ಲ, ಯಾವಾಗ ಜಯಂತ್ನ ಪೂರ್ಣ ಸ್ವರೂಪ ಜಾನುಗೆ ವ್ಯಕ್ತವಾಗುತ್ತೋ, ಜಾನು ಕಣ್ಮುಂದೆ ಬರುತ್ತೋ, ಆಗ ಜಾನು ವಿಶ್ವನನ್ನ ರೀಚ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ವಿಶ್ವ ಜಾನು ನೆನಪಲ್ಲೇ ದಿನಗಳನ್ನ ಉರುಳಿಸ್ತಾ ಇರ್ತಾನೆ. ವಿಶ್ವನ ಊಹೆಯಲ್ಲಿ ಜಾನು ಮದುವೆಯಾಗಿ ಖುಷಿಯಾಗಿರ್ತಾಳೆ ಅನ್ನೋದು. ಆದರೆ ಯಾವಾಗ ಜಾನು ಕಷ್ಟದಲ್ಲಿದ್ದಾನೆ, ಜಾನು ಪರಿಸ್ಥಿತಿ ಜಯಂತ್ ಕೈಲಿ ಸಿಕ್ಕಾಕೊಂಡಿದೆ ಮತ್ತು ಜಾನು ಜಯಂತನ ಸೈಕೋ ಬಿಹೇವಿಯರ್ನಿಂದ ಬೇಸತ್ತು ಹೋಗಿದ್ದಾಳೆ ಅನ್ನೋದು ವಿಶ್ವನಿಗೆ ಗೊತ್ತಾಗುತ್ತೋ, ಆಗ ವಿಶ್ವ ಜಾನುಳನ್ನ ಕಾಪಾಡುವಂಥ ಒಂದು ಪ್ರಯತ್ನವನ್ನ ಮಾಡ್ತಾನೆ. ಮುಂದೆ ಜಾನುಗೆ ವಿಶ್ವ ಬೆಂಬಲವಾಗಿ ನಿಲ್ತಾನೆ. ಆಗ ವಿಶ್ವ ಮತ್ತು ಜಯಂತ ನಡುವೆ ದೊಡ್ಡ ಮಟ್ಟದ ದ್ವೇಷ ಏರ್ಪಡುತ್ತೆ. ಅದೇ ಸಂದರ್ಭದಲ್ಲಿ ಜಾನು ವಿಶ್ವನಿಗಾಗಿ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡುವುದು ಜಯಂತ್ಗೆ ಗೊತ್ತಾಗುತ್ತೆ. ಆಗ ಸೀರಿಯಲ್ನ ದಿಕ್ಕು ಯಾವ ರೀತಿಯಲ್ಲಿ ಸಾಗತ್ತೆ, ಜಾನು ಏನ್ ನಿರ್ಧಾರ ತೆಗೆದುಕೊಳ್ತಾಳೆ, ಜಾನು ಜಯಂತ್ನಿಂದ ದೂರಾಗ್ತಾಳ, ಸೈಕೋ ಜಯಂತ ಜಾನು ಮತ್ತೆ ವಿಶ್ವನನ್ನ ಸುಮ್ಮನೆ ಬಿಡ್ತಾನ ಅನ್ನೋದೇ ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣವಾಗಿದೆ.